ಚೂರಿಯಾಗಿದೆ ನನ್ನ ದಿಲ್,
ದಿಲ್,
ಕಳೆದುಕೊಳ್ಳೋದೆ ಒಂದು ಥ್ರಿಲ್.
ಥ್ರಿಲ್. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅಯ್ಯೋ, ಬಂದೇ ಇಲ್ಲಲ್ಲವ ಇನ್ನು ರಾಜು? ಆ, ನಾನ ಮೊದ್ಲು ಬಂದೇನೆ. ನಾನು ಅನ್ಕೊಂಡೆ ನಾ ಬರೋಕ್ಕಿಂತ ಮೊದ್ಲ ಬಂದು ವೇಟ್ ಮಾಡ್ತಿರ್ತಾನ ನನಗೋಸ್ಕರ ಅಂತ ಅನ್ಕೊಂಡು ಬಂದೆ. ಅವ ನೋಡಿದ್ರೆ ಬಂದೇ ಇಲ್ಲ ಇನ್ನು. ಅಲ್ಲ, ಬರ್ತಾನೆ ಇಲ್ಲವ? ಏ ಬರ್ತಾನ, ಅಷ್ಟೆಲ್ಲ ಮಾತಾಡ್ಯಾನು. ನಿಮ್ಮ ವಾಯ್ಸ್ ಕೇಳಾಕತ್ರ ಈ ಸದ್ಯ ನೋಡ್ಬೇಕನ್ಸಾಕತ್ತೈತಿ ನಿಮ್ಮನ್ನ. ಈಗ ಬರ್ಲೇನ ಅಂತ ಕೇಳಿದೆ ನಿನ್ನೆ ಫೋನ್ಯಾಗ. ಮತ್ತ ಬಾ ಅಂದ್ರೆ ಬರುದಿಲ್ಲನ? ಬರ್ತಾನ, ಸ್ವಲ್ಪ ವೇಟ್ ಮಾಡಿದ್ರಾತ. ನಾ ಜಲ್ದಿ ಬಂದು ಚಲೋ ಮಾಡಿದೆ. ಅವಂಗ ನಾ ಜಲ್ದಿ ಬಂದಿದ್ ನೋಡಿದ್ ಗುಟ್ಲೆ ಅನ್ನಿಸ್ಬೇಕು, ಅಯ್ಯಯ್ಯೋ ನನಗೋಸ್ಕರ ವೇಟ್ ಮಾಡಾಕತ್ತಾಳಲಿಕ್ಕಿ ಬಂದಂತೇಳಿ. ಇಂಪ್ರೆಸ್ ಆಗ್ಬಿಡ್ತಾನವ. ಚಲೋ ಮಾಡಿದೆ ಜಲ್ದಿ ಬಂದ, ಸ್ವಲ್ಪ ಹೊತ್ತು ವೇಟ್ ಮಾಡೋಣ, ಬರ್ತಾನ. ಅವ ಬಂದ ಗುಟ್ಲೆ ಚಂದಾಗಿ ಮಾತಾಡಿ ಅವನ ಬಗ್ಗೆ ಎಲ್ಲ ತಿಳ್ಕೊಬೇಕು. ಅವ ರಿಚ್ ಇರ್ಬೋದು ಅನ್ನಿಸ್ತತಿ, ಯಾಕಂದ್ರ ಅವತ್ತ ಕೋಟು ಬೂಟು ಸೂಟು ಎಲ್ಲ ಹಾಕೊಂಡು ಬಂದಿದ್ದ, ಚಂದನು ಇದ್ದ. ಕೊಳ್ಳಾಗ ಒಂದ್ ದೊಡ್ಡದೊಂದು ಬಂಗಾರದ ಚೈನಾ ಹಾಕೊಂಡ್ ಬಂದಿದ್ದ, ಎಷ್ಟ್ ಚಂದ ಕಾಣಕತ್ತಿತ್ತದ ಅವಂಗ. ಹಂಗೆಲ್ಲ ನೋಡಿದ್ರ ಸಾವ್ಕಾರ ಇರ್ಬೋದು ಅನ್ನಿಸ್ತೈತಿ. ಏನಾರಾಗ್ಲಿ ಒಟ್ಟು ಇವತ್ತೆಲ್ಲ ತಿಳ್ಕೊಂಡು ಅವನ ಬಗ್ಗೆ ತಿಳ್ಕೊಬೇಕು.
ಹಾಯ್ ಜಾಜಿ.
ಹಾಯ್ ರಾಜು, ನಾನ್ ಗೊತ್ತಾದ್ನೆ ನಿಮಗ? ನನ್ ನೋಡಿರ ನೀವು ಮುಂಚೆನ? ಮತ್ತ ಅದ್ ಹೆಂಗ ಜಾಜಿ ಅಂತೇಳಿ ಕಂಡ್ ಹಿಡಿದ್ರಿ?
ಅಯ್ಯೋ, ನಿಮ್ಮನ್ನ ನೋಡಿದ್ರನ ಗೊತ್ತಾಕೈತಿ. ನಿನ್ನೆ ನನ್ನ ಜೊತೆ ಮಾತಾಡಿದ್ದ ಬ್ಯೂಟಿಫುಲ್ ವಾಯ್ಸ್ ನಿಮ್ದ ಹೌದಿಲ್ಲ? ನಿಮ್ಮ ವಾಯ್ಸ್ ಹೆಂಗೆ ಬ್ಯೂಟಿಫುಲ್ ಆಗೈತೋ ಹಂಗೆ ನೀವು ಅಷ್ಟೇ ಬ್ಯೂಟಿಫುಲ್ ಆಗಿದ್ದೀರಿ.
ಅಯ್ಯೋ ಹೌದಾ, ನಾನು ಅಷ್ಟು ಬ್ಯೂಟಿಫುಲ್ ಆಗದೇನಾ?
ಬರೀ ಬ್ಯೂಟಿಫುಲ್ ಅಲ್ಲ, ಅಪ್ಸರೆ, ರಂಬೆ, ಊರ್ವಶಿ ಅವರೆಲ್ಲ ನಿಮ್ಮ ಬ್ಯೂಟಿ ಮುಂದೆ ಏನೇನೂ ಅಲ್ಲ. ಅವ್ರಿಗಿಂತ ಚಂದ ಕಾಣಕುಂತೀರಿ ನೀವು. ನಾನಂತರೂ ನಿಮ್ಮನ್ನ ನೋಡಿದ ತಕ್ಷಣ ಫಿದಾ ಆಗೋಗ್ಬಿಟ್ಟೆ. ಲವ್ ಎಟ್ ಫಸ್ಟ್ ಸೈಟ್ ಅಂತಾರಲ್ಲ, ಹಂಗಾಗ್ಬಿಡ್ತು ನನಗೆ.
ಅಯ್ಯಯ್ಯೋ ಹೌದಾ, ನೀವು ನನ್ ಬಾಳ ಹೊಗಳಾತೀರಿ ರಾಜು ಅವರೇ.
ನಿಮ್ಮನ್ನ ಹೊಗಳದ, ನಿಮ್ಮಂಥ ಬ್ಯೂಟಿಫುಲ್ ಹುಡುಗಿನ ಹೊಗಳದ ಇನ್ಯಾರನ್ನ ಹೊಗಳ್ಬೇಕ್ರಿ ಜಾಜಿ ಅವರೇ ನಾನು? ನೀವು ಭಾಳ ಚಂದ ಅದಿರಿ ನೋಡಾಕ. ನಿನ್ನೆ ನಿಮ್ಮ ವಾಯ್ಸ್ ಕೇಳಿದಾಗ ಏನೋ ಒಂದು ರೇಂಜಿಗೆ ಇರ್ಬೋದು ಬಿಡು ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ನೋಡಿದ್ರೆ ನಿಮ್ಮ ವಾಯ್ಸ್ಗಿಂತ ನೀವಂತೂ ಸೂಪರ್ ಆಗದಿರಿ, ಭಾರಿ ಚಂದ ಅದಿರಿ.
ಅಯ್ಯಯ್ಯೋ ಹೌದಾ, ಬಿಡ್ರಿ ರಾಜು ಅವರ, ಬಾಳ ಹೊಗಳ್ಬೇಡ್ರಿ, ನನಗ್ ನಾಚಿಕೆ ಆಕತಿ.
ಟೈಟಾನಿಕ್ ಹೀರೋಯಿನ್ ನನ್ನ ಚಲುವೆ, ಅವಳಿಗೆ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಟೈಟಾನಿಕ್ ಹೀರೋಯಿನ್ ನನ್ನ ಚಲುವೆ, ಅವಳಿಗೆ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು.
ಆಯ್ಲ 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 ಆಯ್ಲ, ಇನ್ನೂ ಕಾಯಬೇಕು ನೀನು, ನಿನ್ನ ಪ್ರೀತಿ ಪಾಸು ಪೇಲ.
ಪಾಸೋ ಫೇಲೋ ಈ ಮನಸ್ಸು ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋಯಿನ್ ನನ್ನ ಚಲುವೆ, ಅವಳಿಗೆ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಚೂರಿಯಾಗಿದೆ ನನ್ನ ದಿಲ್,
ದಿಲ್,
ಕಳೆದುಕೊಳ್ಳೋದೆ ಒಂದು ಥ್ರಿಲ್.
ಥ್ರಿಲ್. ಚೂರಿಯಾಗಿದೆ ನನ್ನ ದಿಲ್ ದಿಲ್ ಕಳೆದುಕೊಳ್ಳೋದೆ. ಅಲಲಾ.
ಲಾ ಲಾ ಲಾ. ಐ ಅಯ್ಯಯ್ಯೋ, ಯಾರು ಬಂದಿಲ್ಲ ಇಲ್ಲಿ? ಇಷ್ಟೊತ್ತನ ನಾ ಕಂಡಿದ್ದು ಕನಸ. ಅಯ್ಯಯ್ಯೋ, ಎಷ್ಟು ಚಲೋ ಇತ್ತು ಕನಸು, ಅದೆಲ್ಲ ಕನಸ. ಛೇ, ನಾನು ನಿಜವಾಗ್ಲೂ ಅನ್ಕೊಂಡ್ಬಿಟ್ನಲ್ಲ, ಅವ ರಾಜು ಬಂದಂಗ ಆಗಿತ್ತು. ಕನಸು ಕಾಣ್ಕೊಂತ ಕುಂತೀನಿ ನಾನು, ಅವ ನೋಡಿದ್ರೆ ಇನ್ನ ಪತ್ತೆ ಇಲ್ಲ.
ಜಯಿ, ನನ್ ಕೈ ಬಿಡ್ಲಿ, ಹಿಂಗ್ಯಾಕ್ ದರ ದರ ಎಳ್ಕೊಂಡ್ ಬರಾಕತ್ತಿ? ಎಲ್ಲಿ ಕರ್ಕೊಂಡ್ ಹೊಂಟಿ ನನ್ನ?
ಅಯ್ಯ ತಡಿ, ನಿನಗ ಗೊತ್ತಾಕತಿ ಎಲ್ಲಿ ಕರ್ಕೊಂಡು ಹೊಂಟನಿ ಏನು ಅನ್ನೋದು. ಏನ ಒಂದು ಇಂಪಾರ್ಟೆಂಟ್ ತೋರಿಸ್ಬೇಕು ನಿನಗ, ಅದಕ್ಕೆ ಕರ್ಕೊಂಡು ಬರಾಕತ್ತನಿ.
ಏನ್ಲಿ ಅದು ಇಂಪಾರ್ಟೆಂಟ್? ನಾವ್ ಅಲ್ಲಿ ಅಂದ್ರು ನನ್ ದರ ದರ ನಾಯಿ ಎಳ್ಕೊಂಡ್ ಬಂದಂಗೆ ಎಳ್ಕೊಂಡ್ ಬರಾಕತ್ತಿಯಲ್ಲ.
ಅಯ್ಯ ಮತ್ತೆ ಕರೆದ್ನಿಲ್ಲ ನಾನು, ಬರ್ರಿ ಒಂದಿಟ ನನ್ನ ಜೊತೆ ಏನ ತೋರಿಸ್ಬೇಕು ನಿಮಗ ಬರ್ರಿ ಅಂತ ಕರೆದ್ರೆ, ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಬಂದಿದ್ರೆ ನಾ ಯಾಕೆ ಕೇಳ್ಕೊಂಡ್ ಬರ್ತಿದ್ನಿ? ಮತ್ತೆ ಬರ್ಲೆ ದಿಮಾಕ್ ಮಾಡಕತ್ರಿ, ಅದಕ್ಕೆ ಕೇಳ್ಕೊಂಡ್ ಬನ್ನಿ ಮತ್ತೆ ದರ ದರ. ಮತ್ತೇನ್ ಮಾಡ್ಬೇಕು ನಾನು?
ಏನ ತೋರ್ಸುದು ಹೇಳಿಲ್ಲ ನನಗ. ಬಿಡು, ಕೈ ಬಿಡು ನಂದ. ಮಂದ್ಯಾಗ ಅಸಹ್ಯ ಮಾಡ್ಕೊಂತ ಕೈ ಹಿಡ್ಕೊಂತ.
ಆಹಾ, ಕಟ್ಕೊಂಡು ಏಂತಿ ಮಂದ್ಯಾಕ ಹಿಡಿದ್ರೆ ಅಸಹ್ಯ ಆಕತ್ತಂತ ನೋಡಿ. ಹೌದನ ಜೋಕ್ಮಾರ್ ಜೋಳ ಹರವನ. ನನಗೂ ಮತ್ತೆ ತಲೆ ಕೆಟ್ಟ ಹೋಗಿತ್ತು ನೋಡು, ಏನ್ ಮಾತಾಡ್ಬೇಕಂತೇಳಿ ನನ್ನ ಬಾಯಿಗೆ ಬೇರೆ ಬೇರೆನ ಬರ್ತಾವು. ನಾ ಕೈ ಹಿಡಿದ್ರೆ ಅಸಹ್ಯ ಆಕತೆ. ಯಾವ್ಯಾಕೆ ನಾನು ಮಂದಿನ ನಾನು ನಿನ್ ಹೆಂತ ಹೌದಿಲ್ಲ ನಾನು? ನಾ ಕೈ ಹಿಡಿದ್ರೆ ಅಸಹ್ಯ ಆಕತೆ. ಅದು ಆಕಿ ಮಿಟುಕ್ಲಾಡಿ ಇಟ್ಕೊಂಡಕ್ಕೆ ಆಕಿ ಜಾಜಿ ಆಕಿದ ಪಾರ್ಕ್ನಾಗ ಕುತ್ಕೊಂಡು ಕೈ ಹಿಡ್ಕೊಂಡು ನುಲ್ಕೋಂತ ಮಾತಾಡ್ರೆ ಅಸಹ್ಯ ಆಗುದಿಲ್ಲ ನಿನಗ ಅವಾಗ. ಆ ಹೌದಿಲ್ಲ?
ಜಯ್ಯಿ, ಜಾಜಿ ಸುದ್ದಿ ತೆಗಿಬೇಡ ನೀನ. ಆಕಿಗೆ ಯಾಕೆ ಹೋಗಿಲ್ಲ ನೀನು? ನಿನ್ನ ಜೊತೆ ಮಾತಾಡಕತ್ತಾವ ನಾನು ಕೂಡ ಮಾತಾಡ್ನಿ. ಆಕಿ ಸುದ್ದಿ ಯಾಕೆ ತೆಗಿತಿ? ಪಾಪ ಆಕಿ ಏನ್ ಮಾಡ್ಯಾಳ ನಿನಗ?
ಇನ್ನು ಪಾಪ, ಪಾಪ ಸಣ್ಣ ಪಾಪ, ಹಾಲು ಕುಡಿ ಪಾಪ, ಏನು ಗೊತ್ತಾಗುದಿಲ್ಲ. ನೀನು ಪಾಪ, ಆಕಿ ಪಾಪ, ಏನೇನು ಗೊತ್ತಾಗುದಿಲ್ಲ ನಿಮಗ. ಪಾಪ ಅಂತ ಪಾಪ, ಪಾಪಿಗಳು ನೀವು, ಪಾಪಿಗಳು ಕರ್ಮ ಮಾಡಕ ಬಂದಿರಿ ನೀವು ಭೂಮಿ ಮೇಲೆ. ನನ್ನಂತಕಿ ಮೋಸ ಮಾಡಾಕತ್ತಿರಲ್ಲ, ನರಕಕ್ಕೆ ಹೊಕ್ಕಿರಿ ನೋಡ್ತಿರಿ ನೀವು. ನರಕದಾಗ ಯಮರಾಜ ಕೊತ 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 ಎಣ್ಣೆಯಾಗ ಹಾಕಿ ನಿಮ್ಮಿಬ್ಬರನ್ನು ಕುದಿಸ್ಲಿಲ್ಲ ನನ್ನ ಹೆಸರು ಮತ್ತೆ ಜಯಕ್ಕನಲ್ಲ. ಒಂದ್ ವೇಳೆ ಆ ಯಮರಾಜ ಮರತ್ರ ಮರಿಬೋದು ನೀವು ಮಾಡಿದ ಪಾಪ ಕರ್ಮಗಳನ್ನ, ನಾ ಮಾತ್ರ ಮರಿದಿಲ್ಲ. ಎಲ್ಲ ಲಿಸ್ಟ್ ಮಾಡಿಟ್ಟನಿ ನಿಮ್ಮ ಜೊತೆನ ಬಂದ ನರಕದಾಗ ಹೇಳ್ತಾನೋಗ ಯಮರಾಜಾಗ, ಇಂತಿಂತ ಮೋಸ ಮಾಡ್ಯಾರ ನನಗ, ಹಿಂಗಿಂಗ ಮಾಡ್ಯಾರ ನನಗಂತೇಳಿ. ಆ ಲಿಸ್ಟ್ ನೋಡಿ ನಿಮ್ಮನ್ನ ಎಣ್ಣೆ ಹಾಕಿ ಕುದಿಸ್ತಾನ ನೋಡ್ತಿರ್ಬೇಕಂದ್ರ.
ಜಯ್ಯಿ, ಹೆಚ್ಚಿಗೆ ಮಾತಾಡಕೋಬೇಡ ಇಲ್ಲಿ ಪಾರ್ಕ್ನಾಗ ನಿಂತ್ಕೊಂಡು. ಇಲ್ಲಿ ಎದಕ್ ಕರ್ಕೊಂಡ್ ಬಂದಿ ನನ್ನ, ಅದನ್ನ ಹೇಳು ಮೊದ್ಲ. ಬೇಕಾದಟ್ಟು ಕೆಲಸ ಅದ ನನಗಲ್ಲಿ, ನೀ ಒಬ್ಬಾಕೆ ನನ್ನ ತಲಿ ತಿನ್ನಾಕ ಎದಕ್ ಕರ್ಕೊಂಡ್ ಬಂದಿ?
ಹೌದು ಪಾಪ, ಕೈಗೊಂದು ಕಾಲಿಗೊಂದು ಹಂಗ ಇಡೀ ಬಾಡಿಗೆಲ್ಲ ಒಂದೊಂದು ಕೆಲಸ ಅದಾವ ನಿನಗ. ದೊಡ್ಡ ರಾಜಕಾರಣಿ ಮತ್ತೆ ನೀನು ಮೀಟಿಂಗ್ ಮ್ಯಾಲ್ ಮೀಟಿಂಗು, ಮೀಟಿಂಗ್ ಮ್ಯಾಲ್ ಮೀಟಿಂಗ್ ಹಂಗ ಏಕ ಇರ್ತಾವು, ಒಂದೀಟು ಪುರ್ಸೊತ್ತಿಲ್ಲ ಪಾಪ. ನೀನ್ ಇಲ್ಲಿ ಕರ್ಕೊಂಬಂದು ಟೈಮು ವೇಸ್ಟ್ ಮಾಡ್ಸಾಕ್ ಕುಂತ್ಬಿಟ್ಟೆ ನಾನು, ಹೌದಿಲ್ಲ? ಅಯ್ಯೋ ಜಯಕ, ಹೋಲ್ ಬಿಡವ್ವ, ಮನ್ಯಾಗೂ ಜಗಳ ಮಾಡ್ತೀರಿ, ಇಲ್ಲಿ ಪಾರ್ಕಿಗೆ ಬಂದಾಗೂ ಜಗಳ ಮಾಡ್ತೀರಿ, ಏನ್ ಜಗಳ ಮಾಡ್ತೀರಿ ಅವ್ವ ನೀವಿಬ್ರು ಗಂಡ ಹೆಂಡತಿ ಅಂತ ನಾನು. ಮತ್ ನೋಡ ಗಿರ್ಜಕ್ಕನ್, ನನ್ನ ಮುಂದ ಆ ಮಿಟಕ್ಲಾಡಿನ ಹೊಗಳ್ತಾ ನೀವ. ಪಾಪ ಅಂತಕಿ ಪಾಪ, ಪಾಪಿ ಪಾಪಿಗಳು ಎರಡು ಪಾಪ ಮಾಡಕ ಬಂದಾವಿ ಇಲ್ಲಿ, ನನಗೆಟ್ಟ ಮೋಸ ಮಾಡ್ಯಾರ ಇವ್ರು. ನನ್ನ ಮುಂದ ಆಕಿನ ಹೊಗಳ್ತಾನ ಮಿಟಕ್ಲಾಡಿನ. ಆ ಬೆಂಡ್ಲಿ ಎಲ್ಲಿ ಕರೆದ್ರು ಹೊಕ್ಕಿದ್ದಿವ ಹರಗ್ಯಾಡಾಕಿ ಕೂಡ, ಪಾರ್ಕು ಸಿನಿಮಾ ಹೋಟೆಲು ಆದಿದಂತ ಹೇಳಿ. ಈಗ ನೋಡು ಒಂದಿಟ್ಟು ಒಂದ್ 5 ಮಿನಿಟ್ ಕರ್ಕೊಂಬಂದನ್ನ ಇಲ್ಲಿ ಹೆಂಗ್ ಬಾಯ್ ಬಡ್ಕೋಕತ್ತಾನ ನೋಡಿ ಒಂದಿಟ.
ಆ ಮಿಟಕ್ಲಾಡಿ ಸೋಗ್ಲಾಡಿ ಬೆಂಡ್ಲಿ ಪಿಸರಿ ಬೇಕು, ಅದಕ್ಕೆ ಆಕಿ ಹಿಂದಿಂದ ಹರಗಾಡಕ್ ಹೊಕ್ಕಿದ್ದ. ಆಕಿ ನುಲ್ಕೋಂತ ಮುಂದೆ ಮುಂದೆ ಕುದುರೆ ಬಲ ಅಳಗಾಡ್ಸ್ಕೊಂತ ಹಾಕಿದ್ಲ, ಆಕಿ ಹಿಂದಿಂದ ಜೋಲ್ ಸುರಿಸ್ಕೊಂಡು ಹಾಕಿದ್ದ. ಮತ್ತೆ ನಾ ಬೇಡಾಗೇನಿಲ್ಲ ಈಗ, ಅದಕ್ಕೆ ಅದಕ್ಕೆ ಬಡ್ಕೋಕತಾನ, ಎದಕ್ ಕರ್ಕೊಂಬಂದಿ, ನನ್ನ ಕೆಲಸದವು ಹಂಗಾತು ಹಿಂಗಾತು ಅಂತೇಳಿ ಬಾಯಿ ಬಡ್ಕೋಕತಾನ ಇಲ್ಲಿ.
ಜೈ, ನಿನಗಾಗಳಿಂದ ಹೇಳಾಕತ್ತನ್ ನಾನು, ಆಕಿ ಸುದ್ದಿ ತೆಗಿಬೇಡ ಅಂತ ಹೇಳಿ. ನೀನ್ ಕೆಲಸಕ್ಕೆ ಬಂದಿ, ನೀನ್ ಕೆಲಸ ಮಾಡು. ಆಕಿ ಸುದ್ದಿ ಯಾಕೆ ತೆಗಿತಿ? ಆಕಿನ ಸುಮ್ ಸುಮ್ನೆ ಯಾಕೆ ಬೈತಿ ನೀನು?
ಬೈತೇನೆ ನೋಡ್ ನಾನು, ಸುಮ್ ಸುಮ್ನೆ ಬೈತೇನೆ. ಆಕಿ ಮಾಡಿದ್ದು ನನಗ ಹೊಕ್ಕತ್ತದು. ಎಂತ ಮೋಸ ಮಾಡ್ಯಾಳ ಆಕಿ ಬೆಂಡ್ಲಿ. ಆಕಿನ ಬೈಯುವುದಲ್ಲಕಿನ ಓಣಿಯಾಗ ನಿಂದಿರ್ಸಿ ಕಾಲನ್ನ ತಗೊಂಡ ಹೊಡಿಬೇಕಕಿನ, ಬೆಂಡ್ಲಿನ ಬಾರಿಸ್ಬೇಕಕಿನ. ಹೋಗ್ಲಿ ಬಿಡಂತ ನಾ ಸುಮ್ನೆ ಬಿಟ್ಟನಿ. ನಂದ ನನ್ನ ಮನಿದ ಮರೇದ್ ಹೊಕ್ಕತಿ, ನನ್ನ ಗಂಡನ ಮರೇದ್ ಹೊಕ್ಕತಿ ಅಂತ ಹೇಳಿ ಆಕಿ ಯಾಕೆ ಅನ್ಬಾರ್ದ ಅಂತ ನೋಡ್ ನಾನು. ಏನ್ ಏನ್ ಮಾಡಾವ್ ನೀನು ಅನ್ನಕೇನ ನಾನು. ನಿನಗೂ ಅಂತಾನಿ ಆಕಿಗೂ ಅಂತಾನಿ, ಏನ್ ಮಾಡ್ತೀರಿ? ಆಕಿ ಸುದ್ದಿಗೆ ಬರಬಾರ್ದ? ಹೇಳ್ತಾನೆ ಹೇಳ್ತಾನೆ ನಿನಗ. ಆಕಿ ಸುದ್ದಿಗೆ ಬರಬಾರ್ದಲ್ಲ, ಆಕಿ ಇಡೀ ಇದನ್ನ ತೆಗೆದಿರ್ತಾನೆ ನಿನ್ನ ಮುಂದೆ, ನೋಡ್ತಿರು ಒಂದಿಟ. ಆ ಮಿಟಕ್ಲಾಡಿ ಸಂಬಂಧ ನನ್ನ ಬೇಯುದು ನನಗೆ ಅನ್ನೋದು ಮಾಡಕತ್ತಿಲ್ಲ ನೀನು, ನಿನಗ ಅರು ಆಕತ್ ನಿನಗ. ಅಯ್ಯಯ್ಯೋ, ಎಂತ ಬಂಗಾರದಂತ ಹೆಂಡತಿಗೆ ಹೆಂಗ ಅಂದ್ಬಿಟ್ ನಾನು, ಹೆಂಗ ಮೋಸ ಮಾಡಿನಂತೇಳಿ ನೀ ಪಶ್ಚಾತ್ತಾಪ ಪಡ್ಲಿಲ್ಲ ಅಂದ್ರ ನನ್ನ ಹೆಸರು ಜಯಕ್ಕನಲ್ಲ, ನೋಡ್ತಿರು ನೀನು.
ನೀನ ಬಂಗಾರದಂತ ಹೆಂತಿ ಯಾ ಬಾಯಿಲಿ ಮಾತಾಡ್ತಿಲಿ ಜಯ್ಯಿ? ನಿನ್ನ ಸಂಬಂಧ ಸಾಕ್ ಸಾಕಾಗಿ ಹೋಗೈತ್ ನನಗ. ನನಗಂತ್ರೂ ನಿನ್ನ ಮಾತು ನಿನ್ನ ಬಾಯಿ ಕೇಳಿ ಕೇಳಿ ತಲಿ ಚಿಟ್ಟ ಹಿಡಿದು ಹೋಗ್ಬಿಟ್ಟತೆ. ಮತ್ತ ಅದಕ್ಕ ನಾನು ಆಕಿ ಅಂತಕ್ ಹೋಗಿದ್ದೆ ಜಾಜಿ ಅಂತಕ. ಆಕಿ ನೋಡಿಯನ ಎಷ್ಟು ಸೂಕ್ಷ್ಮದಾಳು, ಎಷ್ಟು ಚಂದ ಮಾತಾಡ್ತಾಳು, ಎಲ್ಲಾರ್ ಕೂಡು ಎಷ್ಟು ಚಂದ ನಕ್ಕೊಂತ ಇರ್ತಾಳೆ. ನೀ ಅದಿ ನೀನ ಎಲ್ಲಾರ್ ಕೂಡ ಬರೇ ಜಗಳ ನಿಂದ, ಓನ್ಯನ್ನಾರ್ ಕೂಡು ಜಗಳ, ಮನೆಯನ್ನಾರ್ ಕೂಡು ಜಗಳ, ನನ್ನ ಕೂಡು ಜಗಳ. ನಿನ್ನ ಜಗಳ ಕೇಳಿ ಕೇಳಿ ತಲಿ ಕೆಟ್ಟ ಹೋಗೈತ್ ನನಗ. ಅದಕ್ಕ ನಾ ಮತ್ತೆ ಜಾಜಿ ಕರ್ಕೊಂಡ್ ಬಂದಿದ್ದು ಮನಿಗೆ. ಆಕಿ ಮಾತೇನು, ಆಕಿ ಕತಿ ಏನು, ಎಷ್ಟು ಸೂಕ್ಷ್ಮಗೆ ಮಾತಾಡ್ತಾಳು, ಎಲ್ಲಾರ್ಗೂಡು ಎಷ್ಟು ನಕ್ಕೊಂತ ಇರ್ತಾಳು, ಎಷ್ಟು ಚಂದ ಇರ್ತಾಳು. ನೀ ಒಂದ್ ದಿನಾರ ಹಂಗದಿಯಾ ಜಯ್ಯಿ? ಅದಕ್ಕ ಮತ್ತೆ ನಿನ್ ಕಂಡ್ರ ನನಗೆ ಆಗಿ ಬರುದಿಲ್ಲ. ಅದಕ್ಕ ನಾ ಜಾಜಿ ಕರ್ಕೊಂಡ್ ಬಂದಿದ್ದು.
ಏ ಸುಕೂಷ್ಮ, ಹೌದೌದು, ನಿನ್ನ ಜಾಜಿ ಭಾಳ ಸುಕೂಷ್ಮದಾಳು ನೋಡಂತೆ ತಡಿ, ಸುಕೂಷ್ಮದಾಳು ಎಷ್ಟದಾಳ ಅಂತ ಹೇಳಿ ಆಕೆ ಆಕಿ ಭಿನ್ನಾನ ಆಕಿ ನವರಂಗಿ ಆಟ ನಿನ್ನ ಕಣ್ಣು ಮುಂದೆ ಬೈಲು ಮಾಡಕ ಕರ್ಕೊಂಡು ಬಂದನ್ನೇ ಇಲ್ಲಿ. ತಡ್ಕೋ ತಡ್ಕೋ, ಇನ್ನೊಂದು 5 ಮಿನಿಟ್ ತಡ್ಕೋ, ಎಲ್ಲ ಬೈಲು ಮಾಡ್ತಾನಿ. ನೀ ಅಂದಿಯಲ್ಲ ಮಾತಿವ, ನಿನಗ ಹೊಳ್ಳಿ ಬೀಳ್ತಾವ, ಒಂದ್ ಈಟ ತಡ್ಕೋ ನೀನ. ಆಕೆ ಚಂದದಾಳು, ನಾ ಚಂದಿಲ್ಲ. ಆಕೆ ಚಲು ನೋಡಿ ಬೆರಗಾಗಿ ನೀನು. ಚಲು ಅನ್ನೋದು ವಯಸ್ಸಿದ್ದಾಗಟ್ಟ ಇದು, ನಾಳೆ ಮುದುಕರಾಗಿಂದ ಎಲ್ಲ ಹೊಕ್ಕತಿ. ಬೇಕಾಗಿರುವುದು ಚಲೋ ಮನಸ್ಸು, ಚಂದನ ಮನಸ್ಸು, ಒಳ್ಳೆತನ. ಅದಿದ್ರ ಮನುಷ್ಯಾಗ ಎಂತ ಚಲುವು ಮುಂದೆ ಕಾಣುದಿಲ್ಲ. ಅದೆಲ್ಲಿ ನಿನಗೆ ಅರ್ಥ ಆಗ್ಬೇಕು? ನಿನ್ನ ಬಂಡ್ಲಿ ತಲೆಯಾಗ ಬುದ್ಧಿ ಇದ್ರಲ್ಲ, ಸಗಣಿ ಸಗಣಿ ತುಂಬೈತಲ್ಲೇ. ಆಕೆ ಚಲು ಹಿಂದಿಂದ ಹೋಗಿ ಕುದ್ರಿ ಬಾಲದ ಹಿಂದಿಂದ ಹೋಗ್ ಹೋಗ್ ನೀ ಹೋಗಂತೆ ಐತಿ ನಿನಗ. ನಿನ್ ಎಟ್ಟ ನಂಬಿದ್ನಲ್ಲ ಬಾಂಡ್ಲಿ ಗಂಡ, ನೀ ಏನು ಮಾಡಿದ್ರು ಮತ್ತು ನನ್ನ ಗಂಡ ನನ್ನ ಗಂಡ ಅಂತೇಳಿ ಎಟ್ಟು ಜೀವ ಮಾಡ್ತಿದ್ನಿ, ಎಟ್ಟು ಪಿರುತಿ ಮಾಡ್ತಿದ್ ನೀನು. ನನ್ನಂತಾಕಿ ಮೋಸ ಮಾಡಿಯಲ್ಲ ನೀನು. ನಿನಗ ನಿನಗ ನರಕದಾಗು ಜಾಗ ಸಿಗುದಿಲ್ಲ ನಿನಗ, ನೋಡ್ತಿರು ನೀನು. ನಿನ್ನ ಸಲುವಾಗಿ ನಾನ ಬದಲಾದ್ನಿ. ನಾನು ಎಷ್ಟು ಚಂದ ಸೀರೆ ಉಟ್ಕೊಂಡು ಅಡ್ಡಾಡ್ತಿದ್ನಿ. ಆ ಬೆಂಡ್ಲಿ ಚಂದದ ತಡಿ, ನಾನು ಚಂದ ಆದ್ರ ನನ್ನ ಗಂಡ ನನ್ನ ಹಿಂದೆ ಬರ್ತಾನಂತೇಳಿ ಚೂಡಿ ಹಾಕೊಳಕತ್ನಿ. ಇದು ಕಣ್ಣಿಗೆ ಕಾಣಲಿಲ್ಲಲ್ಲ ನಿನಗ. ಮತ್ತು ಆಕೆ ಬೇಕಾದ್ಲು, ಆಕೆ ಹೆಚ್ಚಾದ್ಲು ನಿನಗ. ಅಲ್ಲಿ ಕುಂತಾಕಿ ಆಕಿನಕಿ ಕುದುರೆ ಬಾಲ್ದಕಿ. ಹೌದು, ಜಾಜೆ ಇರ್ಬೇಕಕಿ. ಹೌದಾ ಲೈವ್ ಆಕಿ ಜಯಕ್ಕ ನೋಡ್ರ ತನ್ನ ಗಂಡನ ದರ ದರ ನಾಯಿ ಎಳ್ಕೊಂಡು ಬಂದಂಗೆ ಎಳ್ಕೊಂಡ್ ಬಂದ್ಲು. ಬೈಲ್ ಮಾಡ್ತೇವ ಬಾ, ಅದನ್ನ ಮಾಡ್ತೇವ ಬಾ, ಇದನ್ನ ಮಾಡ್ತೇವ ಬಾ ಅಂತೇಳಿ. ಆ ಬೆಂಡ್ಲಿ ಮಿಟಕ್ಲಾಡಿ ಜಾಜಿ ಇದ ಪಾರ್ಕಿಗೆ ಬಂದಾಳ ಇಲ್ಲ ಮತ್ತೆಲ್ಲರ ಹೋಗ್ಯಾಳ ಯಾರಿಗ್ ಗೊತ್ತು. ಏನ ನೋಡಿ ಬರ್ಲಿ ಅಲ್ಲಿ ಮಠ ಹೋಗಿ ನೋಡೇ ಬರ್ತಂತಡಿ.
ಜಯಿ, ನಿನಗಾಗಳಿಂದ ಹೇಳಾಕತ್ತನಿ, ನೀ ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. ನಿನ್ನ ಮಾತು ಕೇಳುವಟ್ಟು ಪುರ್ಸೊತ್ತು ನನಗಿಲ್ಲ. ಬಿಟ್ರೆ ನೀ ಬಾಳ ಮಾತಾಡ್ತಿ. ನಾನು ಎದಕ್ ಕರ್ಕೊಂಬಂದಿಲ್ಲ ಹೇಳ್ತೀಯ? ನಾ ಮನಿಗೆ ಹೋಗ್ಲು. ತಲಿ ಕೆಡ್ಸಾಕತ್ತಾಳ ಈಕಿ. ಮಾತು ಕೇಳಾಕತ್ರ ತಲೆ ನೋವು ಬರ್ತದ ನನಗೆ. ಎಷ್ಟರ ಮಾತಾಡ್ತಿದ್ದಾಳು, ಎಷ್ಟರ ಬೈತಿದ್ದಾಳು, ವಟ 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 ಅಂತೇಳಿ ಒದ್ರ್ಯಾಡ್ತಾಳ. ಹಂಗ ತಲಿ ಚಿಟ್ಟನ್ನಕತ್ತಿ. ಹೊಕ್ಕನೆ ಇಲ್ಲಿಂದ್ರ ಹೊಕ್ಕನೆ, ಇಲ್ಲಿ ನಿಂತ್ರ ನನಗೆ ಸಮಾಧಾನ ಆಗುದಿಲ್ಲ ಮೊದ್ಲ. ಜಯಿ, ದಾರಿ ಬಿಡ, ನಾ ಹೋಗ್ಬೇಕ.
ಇಲ್ಲ, ನಾ ಬಿಡುದಿಲ್ಲ ದಾರಿ. ಈಗ ನಾ ಕರ್ಕೊಂಡ್ ಬಂದನಿಲ್ಲ, ಏನ ತೋರಿಸ್ಬೇಕಂತೇಳಿ ಅದನ್ನ ತೋರಿಸಿಂದ ನೀವು ಹೋಗಂತೆ. ನಾ ಅಲ್ಲಿ ಮಠ ದಾರಿ ಬಿಡುದಿಲ್ಲ ನಿನಗ. ಏನು ನನ್ನ ಮಾತು ಕೇಳಿರ ತಲೆನೂ ಬರ್ತತೆ. ನಾ ವಟ ವಟ ಅಂತೇಳಿ ಒಟಗುಡ್ತಾನೆ. ಆ ಚಿಟ್ಟಂತತೆ ನಿನ್ ತಲಿ. ನನ್ನ ಮಾತು ಕೇಳಕ್ಕಾಗುದಿಲ್ಲ ನಿನಗ. ಅನ್ನ ನೀ ಏನೇನಂತಿ ಅನ್ನ ನೀನು ಅನ್ನಿಸ್ಕೊತಾನೆ, ಎಲ್ಲ ಅನ್ನಿಸ್ಕೊತಾನೆ. ಇವತ್ತೊಂದು ದಿನಕ್ಕೆ ನೀ ಬೇಕಾದನ್ನ ನಿನ್ನ ಮಕ ನೋಡಕ್ ಆಗವಲ್ದ ಅಂತಂದ್ರೂ ಅನ್ನಿಸ್ಕೊತಾನೆ ನಾನು. ನಿನಗೆ ಅದನ್ನ ತೋರಿಸ್ತಾನೆ. ತೋರಿಸಿ ಎಲ್ಲ ಬೈಲು ಮಾಡಿಂದ ಗೊತ್ತಾಕತ್ತೆ ನಿನಗೆ ನಾ ಅಂದ್ರೆ ಏನು ಅನ್ನೋದು. ನೀ ಏನಂದ್ರು ನಾ ಇವತ್ತು ನಿನ್ನ ಇಲ್ಲಿಂತ್ರ ಹೋಗಕಂತ್ರು ಬಿಡುದಿಲ್ಲ. ನಾ ಏನ್ ಅನ್ಕೊಂಡ್ ಕರ್ಕೊಂಬಂದನಿ ಅದಾಗ್ಬೇಕ. ಅದಾಗಿಂದ ನೀ ಹೋಗೋದು ಇಲ್ಲಿಂತ್ರ.
ಜಯಿ, ನೀ ಬಾಳ್ ತಲಿ ತಿನ್ನಕತ್ಯ. ನನಗ್ ಮೊದ್ಲ ಸಿಟ್ಟು ನೆತ್ತಿಗೇರಾಕತ್ತೀಗ. ಸರಿ, ಜಗ ಬಿಡು, ನಾ ಹೋಗ್ಬೇಕ.
ಇಲ್ಲ, ನಾ ಜಾಗ ಬಿಡುದಿಲ್ಲ. ಹೋಗಂಗಿಲ್ಲ ಎಲ್ಲಿ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ಶಂಕರಣ್ಣರ ತಡ್ರಿಪ್ಪ, ಹಂಗ್ಯಾಕ್ ಮಾಡ್ತೀರಿ? ಎಟ್ಟರ ಮಂಡಿದ್ದೀರಿ ನೀವು? ಅಲ್ಲ, ನಿಮ್ಮನ್ನ ನಾವೇನ್ ಇಲ್ಲಿ ಖಾಲಿ ಪುಕ್ಷಟಿ ಕರ್ಕೊಂಡ್ ಬಂದಿಲ್ಲ, ನಿಮಗೆ ಏನೋ ತೋರ್ಸಾಕ್ ಕರ್ಕೊಂಡ್ ಬಂದೇವಿ. ನೋಡಂತ್ರೆ ತಡ್ರಿ ಒಂದಿಟ, ಹಂಗ್ಯಾಕ್ ಮಾಡ್ತೀರಿ?
ಗಿರ್ಜಕ್ಕರ, ನೀವು ಸುಮ್ಮನೆ ಇದ್ಬಿಡ್ರಿ. ನಾವು ಗಂಡ ಹೆಂಡತಿ ಜಗಳದಾಗ ನಡಕ್ ಬರಾಕ್ ಹೋಗ್ಬೇಡ್ರಿ ನೀವು. ನಿಮ್ಮಂತಾರ ನಡಕ್ ಬಂದ್ ಬಂದ ಹಿಂಗಾಗ್ಬಿಟ್ಟೈತ್ ನಮ್ಮ ಮನ್ಯಾಗ. ಈಕಿ ನಿಮ್ಮ ಮಾತು ಕೇಳಿ ಬರುದು, ನಮ್ಮ ಮನ್ಯಾಗ ಜಗಳ ತೆಗಿದು, ಬರೀ ಇದಾತ್ ನೋಡ್ರಿ.
ಆಹಾ, ಬಾರಿ ಇದ್ರ ಬಿಡ್ರಿ ಶಂಕರಣ್ಣರ ನೀವು. ನಿಮಗೇನ್ ಜಾಜಿ ಕರ್ಕೊಂಡ್ ಬಂದಿದ್ವೇನ ನಾವು? ನಿಮ್ಮ ಇದಕ್ಕಾಗಿ ನೀವು ಕರ್ಕೊಂಡ್ ಬಂದ ಮತ್ತೀಗೆಲ್ಲ ತನ್ನ ನಮ್ಮ ಮೇಲೆ ಹಾಕ್ತಿರಲ್ಲ, ನಾವೇನ್ ಮಾಡೇವ್ರಿ ನಿಮಗ? ಹ್ಞೂ, ಮಾಡೋದೆಲ್ಲ ಮಾಡಿ ಈಗ ಮಂದಿ ಬೈತಾರ ನೋಡು. ನೀವು ಹಿಂಗೆ ಮಾಡೋದು ಕರಿ ಜೇಕ್ ಮತ್ತೆ ಹಂಗೆ ಮಾಡುದು. ನಿಮಗೆ ಆಕಿನ ಕರೆಕ್ಟ್ ಅದಲ್ರಿ. ನಿಮ್ಮನ್ನ ಎಲ್ಲಿ ಇಡ್ಬೇಕಲ್ಲೇ ಇಡ್ತಾಳಕಿ. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.